ಆಂಟಿಯ ವಿಚಾರಕ್ಕೆ ಕೊಲೆಯಾದ ರೌಡಿ ಶೀಟರ್, ಶಿಷ್ಯನಿಂದಲೇ ಬರ್ಬರವಾಗಿ ಹತ್ಯೆಯಾದ ಕಾರ್ತಿಕ್. ಕಾರ್ತಿಕ್ನ ಅಂತಿಮ ದರ್ಶನಕ್ಕೆ ಹರಿದು ಬಂದ ಜನಸಾಗರ. ಎಸ್, ರಕ್ತ ಸಿಕ್ತವಾಗಿ ಬಿದ್ದಿರುವ ಈತ ಕಾರ್ತಿಕ್. ಮೈಸೂರಿನ ಕ್ಯಾತುಮಾರನಹಳ್ಳಿ ನಿವಾಸಿಯಾದ ಈತನು ಹಳೆಯ ದ್ವೇಷಕ್ಕಾಗಿ ತನ್ನ ಶಿಷ್ಯನಿಂದಲೇ ಬರ್ಬರವಾಗಿ ಕೊಲೆಯಾಗಿರುವ ರೌಡಿ ಶೀಟರ್. ಏನಿದು ಈ ಸ್ಟೋರಿ? ಯಾರು ಈ ಕಾರ್ತಿಕ್? ಯಾವ ಕಾರಣಕ್ಕಾಗಿ ಕೊಲೆಯಾಗಿದ್ದಾನೆ? ನೋಡೋಣ ಬನ್ನಿ. ಮೈಸೂರಿನಲ್ಲಿ ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ದ ಕಾರ್ತಿಕ್ ಹಲವು ಕೇಸ್ಗಳ ಮೇಲೆ ಪೊಲೀಸರಿಗೆ ಚಿರಪರಿಚಿತನಾಗಿದ್ದ. ಈತನು ಕೊಲೆ ಕೇಸ್ನಲ್ಲಿ ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದಿದ್ದ. ಕೊಲೆಗೆ ಮುಂಚಿನ ನಾಲ್ಕು ದಿನಗಳಿಂದ ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ರೂಮ್ನಲ್ಲಿ ಉಳಿದುಕೊಂಡಿದ್ದ ಈತನು ತನ್ನೂರಿನ ಲಕ್ಷ್ಮಿ ಎಂಬಾಕೆಯ ಜೊತೆ ಹಲವು ದಿನಗಳಿಂದ ಅಕ್ರಮ ಸಂಬಂಧ ಹೊಂದಿದ್ದ. ಈ ಲಕ್ಷ್ಮಿ ಎಂಬಾಕೆಯು ಕೇವಲ ಕಾರ್ತಿಕ್ ಜೊತೆ ಅಲ್ಲದೆ ಅವನ ಶಿಷ್ಯಂದಿರ ಜೊತೆಯಲ್ಲಿಯೂ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಾಳಂತೆ ಈ ಖತರ್ನಾಕ್ ಆಂಟಿ ಲಕ್ಷ್ಮಿ. ಕಾರ್ತಿಕ್ನ ಶಿಷ್ಯನಾಗಿದ್ದ ಪ್ರವೀಣ್ ಎಂಬುವನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದ ಲಕ್ಷ್ಮಿಯ ವಿಷಯ ತಿಳಿದ ಕಾರ್ತಿಕ್ ತನ್ನ ಶಿಷ್ಯನಿಗೆ ಅವಳ ಸಹವಾಸಕ್ಕೆ ಹೋಗದಂತೆ ವಾರ್ನ್ ಮಾಡಿದ್ದ. ಈ ವಿಷಯಕ್ಕೆ ಅವರಿಬ್ಬರ ಮಧ್ಯೆ ಅವಾಗವಾಗ ಕಿರಿಕ್ ನಡೆಯುತ್ತಿದೆ ಅಂತ ಕಾರ್ತಿಕ್ ತಾಯಿ ಮಾಹಿತಿ ನೀಡಿದ್ದಾರೆ.
ಇತ್ತೀಚೆಗೆ ಒಂದು ಮುಕ್ಕಾಲು ವರ್ಷದ ಹಿಂದ್ಗಡೆ ನಮ್ಮನೆ ಹತ್ರ ಒಬ್ಬಳು ಇದ್ಲು, ಲಕ್ಷ್ಮಿ ಅಂತ. ಅವಳು ತುಂಬ ಹಲ್ಕ ಹೆಂಗ್ಸು. ಅವಳು ಎಷ್ಟೋ ಕುಟುಂಬಗಳನ್ನ ಹಾಳು ಮಾಡಿರೋ ಹೆಂಗಸು. ಆಕೆನ ಅಫೇರಲ್ಲಿ ಇಟ್ಕೊಂಡು ನಮ್ಮ ಕುಟುಂಬದವರನ್ನೇ ಸಹಾಯ ಮಾಡಿದ್ರು ಅವನಿಗೆ. ತಾಯಿನ ದೂರ ಮಾಡಿಬಿಟ್ರು, ಅವನಿಗೆ ಹತ್ರ ಆದರು. ಲಾಸ್ಟಲ್ಲಿ ಅವಳಿಂದಾನೇ ಅವಳಿಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಅವಳನ್ನ ಅವನು ಹಾಕ್ಕೊಂಡಿದ್ದ ಕೈಯಲ್ಲಿ ಅಂತ ವಿಚಾರ ಬಂದಿತ್ತು. ಹಾಂ, ಹಾಗಾಗಿ ಅವನು ಕಿವಿಯಾರ ಕೇಳಿದಾಗ ಅವನ ಜೊತೆ ಜಗಳ ಮಾಡಿರೋದಕ್ಕೆ ಅವನು ಊರು ಬಿಟ್ಟು ಓಡೋಗಿದ್ದ. ಅದನ್ನು ಮಾತ್ರ ಗೊತ್ತು. ಅವನು ಜಗಳ ಆಡಿರೋ ವಿಚಾರ ಅವನು ಹೋದ ನಂತರ ಇಲ್ಲಿ ತನಕ ಅವನ್ನ ನಾವು ನೋಡೂ ಇಲ್ಲ, ಅವನ್ನ ಮಾತಾಡೂ.
ಕೊಲೆಯಾಗಿರುವ ಕಾರ್ತಿಕ್ ಹಲವು ಕಡೆ ಫೈನಾನ್ಸ್ ವ್ಯವಹಾರವನ್ನ ಮಾಡುತ್ತಿದ್ದ.
ಅನೈತಿಕವಾಗಿ ಸಂಬಂಧ ಮಾಡಿಕೊಂಡಿದ್ದ ಪರ್ಸ್ನಲ್ಲಾಗೆ. ಹಿಂದೆ ಬೇರೆ ಏನೇನೋ ನಡೆದೈತೆ ಅವಳು ಹಿಂದೆ ಹಿಂದೆ ಇನ್ನೊಂದು ಯಾವನೊಬ್ಬ ಗಿರಿ ಅನ್ನೋನು ಇದೇ ಥರ ಆಗಿ ಅವನು ಜೈಲಿಗೆ ಹೋಗ್ಬಿಟ್ಟು ಬಂದ. ಅದಾದಮೇಲೆ ಇವನ್ನ ಹೆಂಗೋ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ ಅವಳು, ಕಾರ್ತಿ ಮನೆಗೆ, ಅಂದರೆ ನಮ್ಮ ಅಕ್ಕ ಶಾಂತಕ್ಕ ಅವ್ರ ಮನೆಗೆ ಬರ್ತಾ ಹೋಗ್ತಾ ಇರ್ತಾಳೆ. ಬರ್ತಾ ಹೋಗ್ತಾ ಇದ್ದಂಗೆ ಅವನ್ನ ಹೆಂಗೋ ಮೋಡಿ ಮಾಡಿ ಅವನ್ನ ಇದು ಮಾಡ್ಕೊಬಿಡ್ತಾಳೆ.
ಹಂಗಾಗಿ ಅವನ ಜೊತೇಲಿ ವಿಚಾರ ಮನೆಗೆ ಗೊತ್ತಾಗುತ್ತೆ. ಮನೆಗೆ ಗೊತ್ತಾಗಿ ಮನೆಯವರೆಲ್ಲರೂ ಅವನಿಗೆ ಸ್ವಲ್ಪ ಅವನಿಗೂ ಬೈತಾರೆ, ಅವಳಿಗೂ ಬೈದು ಒಂದು ಸ್ವಲ್ಪ ಜಗಳ ಆಗುತ್ತೆ, ಸಂಘರ್ಷ ಆಗುತ್ತೆ. ಹಂಗಾಗಿ ಅವನು ಅವ್ರು ಸಾವಾಸ ಮಾಡಬಾರ್ದು ಅಂತ ಮನೆಯಲ್ಲಿ ತಾಕೀತು ಮಾಡಿರ್ತಾರೆ. ಇವನು ಗೊತ್ತಿಲ್ಲದೆ ಮಾಡದೆ ಮಾಡದೆ ಅವ್ರ ಜೊತೇಲಿ ಒಂದು ಸ್ವಲ್ಪ ನಂಟು ಮಡಗಿರ್ತಾನೆ. ಈ ಪ್ರವೀಣನ್ಗೂ ಇದರಲ್ಲೂ ಏನೋ ಮಧ್ಯದಲ್ಲಿ ಮಾತಾಯ್ತದೆ. ಪ್ರವೀಣ ಯಾವ ವಿಚಾರದಲ್ಲಿ ಅವ್ರಿಗೂ ಅವ್ರಿಗೂ ಆಗೈತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ ಒಟ್ಟಿನಲ್ಲಿ ವಿಚಾರ.
ಕಳೆದ ನಾಲ್ಕು ದಿನಗಳಿಂದ ಹೋಟೆಲ್ನಲ್ಲಿ ತಂಗಿದ್ದ ಈತನನ್ನ ಐದು ಜನರ ಗುಂಪೊಂದು ಏಕಾಏಕಿ ಹೋಟೆಲ್ ಮುಂಭಾಗದಲ್ಲಿಯೇ ಮಚ್ಚು ಲಾಂಗುಗಳಿಂದ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಕಾರ್ತಿಕ್ನ ಕೊಲೆಗೆ ಸರಿಯಾದ ಕಾರಣ ತಿಳಿದು ಬಂದಿಲ್ಲ. ಲಕ್ಷ್ಮಿಯ ವಿಚಾರಕ್ಕೋ ಅಥವಾ ಬೇರೆ ಕಾರಣಗಳಿಗೋ ಎಂಬುದನ್ನ ತಿಳಿಯಲು ಪೊಲೀಸರು ಪ್ರಕರಣದ ಬೆನ್ನು ಹತ್ತಿದ್ದಾರೆ. ಪ್ರಕರಣ ಸಂಬಂಧ ಆರೋಪಿಗಳು ಸಿಕ್ಕಿಬಿದ್ದಿದ್ದು, ಆರೋಪಿಗಳನ್ನ ಪೊಲೀಸರು ಬಂಧಿಸಿ ದೂರು ದಾಖಲಿಸಿದ್ದಾರೆ. ಏನೇ ಇರಲಿ, ಅಮಾನವೀಯವಾಗಿ ಮನಸ್ಸೋ ಇಚ್ಛೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿರುವುದು ಸಮಾಜದ ವಿಕೃತಿಗೆ ಹಿಡಿದ ಕೈಗನ್ನಡಿಯಾಗಿದೆ. Nava Karnataka TV, ಜನಪರ ನ್ಯಾಯಪರ.